ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಫ್ರೆಂಡ್ಸ್, ಈಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರುವ ಇವುಗಳಲ್ಲಿ ಯಾವುದಾದ್ರೂ ಒಂದು ಲಕ್ಷಣ ನಿಮ್ಮಲ್ಲಿದ್ರೆ ಕಂಗ್ರಾಟ್ಸ್, ನೀವೊಬ್ಬ ಜೀನಿಯಸ್. ಇಂದಿನ ದಿನಗಳಲ್ಲಿ ಬಹಳಷ್ಟು ಜನ ವಿದ್ಯಾರ್ಥಿಗಳು ಅವರಿಗೆ ಕಡಿಮೆ ಅಂಕಗಳು ಬರ್ತಾ ಇವೆ ಎಂದು ನಮ್ಮಿಂದ ಇದು ಸಾಧ್ಯವಾಗಲ್ಲ ಎಂದು ಭಾವಿಸ್ತಾ ಇರ್ತಾರೆ. ಆದ್ರೆ ಅವರಲ್ಲೂ ಕೂಡ ಒಬ್ಬ ಜೀನಿಯಸ್ ಅಡಗಿದಾನೆ ಎಂಬುದು ಬಹಳಷ್ಟು ಜನರಿಗೆ ಗೊತ್ತಿರಲ್ಲ. ಕಂಠಪಾಠ ಮಾಡಿ ಪ್ರತಿಯೊಂದು ಸಬ್ಜೆಕ್ಟ್ ನಲ್ಲಿ ನೂರಕ್ಕೆ ನೂರು ಅಂಕಗಳನ್ನ ಪಡೆಯೋನು ಜೀನಿಯಸ್ ಅಲ್ಲ. ಒಂದ್ಸಲ ನಿಮ್ಮನ್ನ ನೀವು ಪರಿಶೀಲಿಸಿ ನೋಡಿ. ಈ ವಿಡಿಯೋ ಪೂರ್ತಿ ಆಗುವಷ್ಟರಲ್ಲಿ ನೀವು ಜೀನಿಯಸ್ ಹೌದಾ ಅಲ್ವಾ ಎಂಬುದು ನಿಮಗೆ ಅರ್ಥವಾಗುತ್ತೆ. ಬಹಳಷ್ಟು ವರ್ಷಗಳವರೆಗೆ ಓದಿ ಒಬ್ಬ ಸಾಮಾನ್ಯ ವ್ಯಕ್ತಿ ಜೀನಿಯಸ್ ಆಗಿ ಬದಲಾಗಬಲ್ಲ. ಹಾಗಂತ ಓದಿದವರಷ್ಟೇ ಬುದ್ಧಿವಂತರಾಗ್ತಾರಾ ಅಂದ್ರೆ ಇಲ್ಲ. ಹಾಲಿಯಲ್ಲಿರುವ ಕೆಲವು ಜನ ವಿಜ್ಞಾನಿಗಳು ಕೆಲವು ವರ್ಷಗಳವರೆಗೆ ರಿಸರ್ಚ್ ಮಾಡಿ ಮನುಷ್ಯರಲ್ಲಿ ಅಡಗಿರುವ ಕೆಲವು ಲಕ್ಷಣಗಳನ್ನ ಗುರುತಿಸಿದ್ದಾರೆ. ಒಂದು ವೇಳೆ ಈ ಲಕ್ಷಣಗಳು ನಿಮ್ಮಲ್ಲಿದ್ರೆ ಸೈಂಟಿಫಿಕಲಿ ನೀವು ಕೂಡ ಒಬ್ಬ ಜೀನಿಯಸ್. ಹಾಗಾದ್ರೆ ಲೇಟ್ ಯಾಕೆ? ಆ ಲಕ್ಷಣಗಳು ಯಾವುವು ಎಂಬುದನ್ನು ತಿಳಿದುಕೊಳ್ಳೋಣ ಬನ್ನಿ. Number one, staying up late. ನಿಮಗೆ ರಾತ್ರಿಯ ಸಮಯದಲ್ಲಿ ಉಳಿದವರಿಗಿಂತ ಲೇಟ್ ಆಗಿ ಮಲಗುವ ಅಭ್ಯಾಸವಿದೆಯಾ? ಒಂದು ವೇಳೆ ಇದ್ರೆ congrats, welcome to the genius group. ಜೀನಿಯಸ್ಗಳ ಮೆದುಳು ಪ್ರತಿ ನಿಮಿಷ ಯಾವುದಾದ್ರೂ ಒಂದು ವಿಷಯದ ಬಗ್ಗೆ ಯೋಚನೆ ಮಾಡ್ತಾನೆ ಇರುತ್ತೆ. ಇವರಿಗೆ ಹಸಿವಿನ ಜೊತೆಗೆ ಇರುವ ಇನ್ನೊಂದು ಹಸಿವು ಇನ್ಫಾರ್ಮೇಶನ್. ಅದಕ್ಕಾಗಿಯೇ ಇಂಥವರು ರಾತ್ರಿಯಲ್ಲಿ ಬಹಳಷ್ಟು ಸಮಯದವರೆಗೆ ನಿದ್ದೆ ಮಾಡದೆ ಇಂಟರ್ನೆಟ್ ನಲ್ಲಿ ವಿಡಿಯೋಗಳನ್ನ ನೋಡುವ ಮೂಲಕ ಅಥವಾ ಒಳ್ಳೆ ಪುಸ್ತಕಗಳನ್ನ ಓದುವ ಮೂಲಕ ತಮ್ಮ ನಾಲೆಜ್ ಅನ್ನ ಬೆಳೆಸಿಕೊಳ್ತಾರೆ. ನೀವು ಚೆನ್ನಾಗಿ ಗಮನಿಸಿದ್ರೆ ಪ್ರಪಂಚದಲ್ಲಿರುವ ಬಹಳಷ್ಟು ಜನ ಜೀನಿಯಸ್ ಗಳಿಗೆ ಇನ್ಸೋಮ್ನಿಯಾ ಇದೆ. ಉದಾಹರಣೆಗೆ ನಿಕೋಲಾ ಟೆಸ್ಲಾ. ನಮ್ಮ ದಿನನಿತ್ಯ ಜೀವನದಲ್ಲಿ ಬಳಸುವ ಕರೆಂಟ್ ಅನ್ನ ಕಂಡು ಹಿಡಿದವರಲ್ಲಿ ಈ ನಿಕೋಲಾ ಟೆಸ್ಲಾರವರು ಕೂಡ ಒಬ್ರು. ಇವರು ಕೇವಲ ಒಂದೂವರೆ ಗಂಟೆಯಿಂದ ಎರಡು ಗಂಟೆಯವರೆಗೆ ಮಾತ್ರವೇ ನಿದ್ದೆ ಮಾಡ್ತಾ ಇದ್ರು. ಅಷ್ಟೇ ಅಲ್ಲ, ಪ್ರಮುಖ ಚಿತ್ರಗಾರ ಮತ್ತು ಶಾಸ್ತ್ರಜ್ಞನಾಗಿರುವ ಲಿಯೋನಾರ್ಡೋ ಡಾವಿನ್ಸಿ ಕೂಡ ಕೇವಲ ಎರಡು ಗಂಟೆಗಳವರೆಗೆ ಮಾತ್ರವೇ ನಿದ್ದೆಯನ್ನ ಮಾಡ್ತಾ ಇದ್ರು. ಸೊ ನೀವು ಒಂದು ವೇಳೆ ರಾತ್ರಿ ಹೊತ್ತಿನಲ್ಲಿ ಜಾಸ್ತಿ ಹೊತ್ತು ನಿದ್ದೆ ಮಾಡದೆ ನಾಲೆಜ್ ಗೇನ್ ಮಾಡ್ತಾ ಇದ್ರೆ ನೀವು ಕೂಡ ಜೀನಿಯಸ್ ಪಟ್ಟಿಯಲ್ಲಿದ್ದೀರಿ ಎಂಬುದನ್ನ ಮರಿಬೇಡಿ. Number two, laziness. ಜೀನಿಯಸ್ಗಳು ಮಾಮೂಲಿ ವ್ಯಕ್ತಿಗಳಿಗಿಂತ ತುಂಬಾ ಅಂದ್ರೆ ತುಂಬಾ ಸೋಮಾರಿಗಳಾಗಿರ್ತಾರೆ. ಹಾಗಂತ ನೀವು ಲೇಜಿಯಾಗಿರಿ ಅಂತ ನಾನು ಹೇಳ್ತಾ ಇಲ್ಲ. ಈ ಸೋಮಾರಿ ಜೀನಿಯಸ್ಗಳು ಮಾಡುವ ಪ್ರತಿಯೊಂದು ಕೆಲಸ ಇತರರಿಗಿಂತ ಭಿನ್ನವಾಗಿರುತ್ತೆ. ಇದರ ಮೇಲೆ ಒಂದು ಸೈಂಟಿಫಿಕ್ ರೀಸನ್ ಕೂಡ ಇದೆ. ಅದೇನಂದ್ರೆ, ನಾವು ತಿಂದಿರುವ ಆಹಾರದ ಮೂಲಕ ನಮಗೆ ಸಿಗುವ ಶಕ್ತಿಯಲ್ಲಿ ಇಪ್ಪತ್ತು ಪರ್ಸೆಂಟ್ ಶಕ್ತಿಯನ್ನ ನಮ್ಮ ಮೆದುಳು ಪಡೆಯುತ್ತೆ. ಸೊ ಜೀನಿಯಸ್ ಕೆಲಸ ಮಾಡ್ತಾ ಇರುವಾಗ ಆತನ ಮೆದುಳು ಉಳಿದವರಿಗಿಂತ ಜಾಸ್ತಿ ಎನರ್ಜಿಯನ್ನ ಪಡೆದು ಬೇಗ ಸುಸ್ತಾಗಿ ಬಿಡುತ್ತೆ. ಇದೇ ಕಾರಣದಿಂದ ಇವರು ಸ್ವಲ್ಪ ಲೇಜಿಯಾಗಿ ಬಿಡ್ತಾರೆ. ಈ ಲೇಜಿನೆಸ್ ಕಾರಣದಿಂದಲೇ ಇವರು ಮಾಡೋದು ಎಷ್ಟು ದೊಡ್ಡ ಕೆಲಸವಾಗಿದ್ರೂ ಕೂಡ ಅದನ್ನ ಉಳಿದವರಿಗಿಂತ ಕಡಿಮೆ ಸಮಯದಲ್ಲಿ ಸಮರ್ಥವಾಗಿ ಪೂರ್ತಿ ಮಾಡೋಕೆ ಶಾರ್ಟ್ ಕಟ್ಸ್ ಗಳನ್ನ ಹುಡುಕ್ತಾರೆ. ಉದಾಹರಣೆಗೆ, ಕೂತಿರೋ ಜಾಗದಿಂದ ಎದ್ದು ಟಿವಿಯನ್ನ ಆನ್ ಮಾಡೋಕಾಗದೆ ರಿಮೋಟ್ ಅನ್ನ ಕಂಡು ಹಿಡಿದಿದ್ದಾರೆ. ಇದು ಜಸ್ಟ್ ಒಂದ್ ಎಕ್ಸಾಂಪಲ್ ಮಾತ್ರವೇ. ಪ್ರಸ್ತುತ ಕಾಲದಲ್ಲಿ ಶಾರ್ಟ್ ಕಟ್ ನಲ್ಲಿ ಕೆಲಸವನ್ನ ಪೂರ್ತಿ ಮಾಡುವಂತಹ ಪ್ರತಿಯೊಂದು ಕೂಡ ಈ ಸೋಮಾರಿ ವ್ಯಕ್ತಿಗಳೇ ಕಂಡು ಹಿಡಿದಿದ್ದಾರೆ. ಹಾಗಾದ್ರೆ ನಿಮ್ಮಲ್ಲಿ ಅಥವಾ ನಿಮ್ಮ ಸ್ನೇಹಿತರಲ್ಲಿ ಇಂತಹ ಸೋಮಾರಿ ಜೀನಿಯಸ್ ಯಾರಾದ್ರೂ ಇದ್ರೆ ತಪ್ಪದೆ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. ನೋಡೋಣ ಎಷ್ಟು ಜನ ಜೀನಿಯಸ್ ಸೋಮಾರಿಗಳಿದ್ದಾರೆ ಅಂತ.
Number three, less social. ತಮ್ಮ ಸ್ನೇಹಿತರ ಜೊತೆ ಅಥವಾ ಸಂಬಂಧಿಕರ ಜೊತೆ ಬೆರೆಯದೇ ಇರುವುದು ಅಥವಾ ಮಾತನಾಡುವಾಗ ಅನ್ಕಂಫರ್ಟೇಬಲ್ ಆಗಿ ಫೀಲ್ ಆಗುವುದು, ಈ ರೀತಿ ಇಂತಹ ಲಕ್ಷಣಗಳೆಲ್ಲ ನೆಗೆಟಿವ್ ಲಕ್ಷಣಗಳು. ಆದ್ರೆ ಈ ಲಕ್ಷಣಗಳೆಲ್ಲ ಯಾರ ಮೆದುಳು ಇಂಟೆಲಿಜೆಂಟ್ ಆಗಿರುತ್ತೋ ಅವರಲ್ಲಿ ಮಾತ್ರವೇ ಕಾಣಿಸಿಕೊಳ್ಳುತ್ತವೆ. ಜೀನಿಯಸ್ಗಳ ಆಲೋಚನೆಗಳು, ಇಷ್ಟಗಳು ಮತ್ತು ಅಭಿಪ್ರಾಯಗಳು ಇತರ ವ್ಯಕ್ತಿಗಳಿಗಿಂತ ತುಂಬಾ ಭಿನ್ನವಾಗಿರುತ್ತವೆ. ಅದಕ್ಕಾಗಿಯೇ ಇವರು ಸೊಸೈಟಿಗೆ ಸಾಧ್ಯವಾದಷ್ಟು ದೂರವಿರೋಕೆ ಪ್ರಯತ್ನಿಸ್ತಾರೆ. ಇವರು ಸಾಮಾನ್ಯ ಜನರಂತೆ ಜನರ ಮಧ್ಯದಲ್ಲಿದ್ದಾಗ ಬಾಯಿಗೆ ಬಂದದ್ದನ್ನ ಮಾತಾಡಲ್ಲ. ಯಾಕೆಂದ್ರೆ ಇವರು ಸಾಮಾನ್ಯ ಜನರಂತೆ ಕೆಲಸಕ್ಕೆ ಬಾರದಂತಹ ವಿಷಯಗಳನ್ನ ಮಾತನಾಡೋಕೆ ಇಷ್ಟಪಡಲ್ಲ. ಇವರು ಮಾತನಾಡುವ ಒಂದೊಂದು ಮಾತು ಸಾವಿರಾರು ಜನರು ಯೋಚನೆ ಮಾಡುವ ಹಾಗೆ ಇರುತ್ತೆ. ಒಂದಲ್ಲ ಎರಡಲ್ಲ, ಕೆಲವು ಸಾವಿರಾರು ಸ್ಟಡೀಸ್ ಹೇಳ್ತಾ ಇರೋದೇನಂದ್ರೆ intelligent people are less social. ಅಂದ್ರೆ ಬುದ್ಧಿವಂತ ವ್ಯಕ್ತಿಗಳು ಸಮಾಜದಲ್ಲಿ ಜಾಸ್ತಿ ಬೆರೆಯಲ್ಲ. Number four, thinking before sleep. ಒಂದು ವೇಳೆ ನಿಮಗೆ ರಾತ್ರಿಯ ಸಮಯದಲ್ಲಿ ಮಲಗುವ ಮುಂಚೆ ಯೋಚನೆ ಮಾಡುವ ಅಭ್ಯಾಸವಿದೆಯಾ? ಒಂದು ವೇಳೆ ಇದ್ರೆ ಮತ್ತೊಮ್ಮೆ ಕಂಗ್ರಾಟ್ಸ್. ಜೀನಿಯಸ್ಗಳು ತಮ್ಮ ಮುಂದೆ ನಡೆಯುವ ಪ್ರತಿಯೊಂದು ಚಿಕ್ಕ ವಿಷಯವನ್ನ ತೀಕ್ಷ್ಣವಾಗಿ ಗಮನಿಸ್ತಾರೆ. ಇವತ್ತು ಏನ್ ನಡೆದಿದೆ, ನಾಳೆ ಏನ್ ನಡೆಯುತ್ತೆ ಎಂಬ ವಿಷಯಗಳನ್ನ ಇವರ ಮೆದುಳು ಮಲಗುವ ಮುಂಚೆ ಯೋಚನೆ ಮಾಡುತ್ತೆ. ಇದರಿಂದ ಇವರು ನಾಳೆ ನಡೆಯೋದನ್ನ ಸಮರ್ಥವಾಗಿ ಎದುರಿಸಲು ಒಂದು ಪಕ್ಕ ಪ್ಲಾನ್ ಅನ್ನ ಸಿದ್ಧಪಡಿಸಿಕೊಳ್ತಾರೆ. ಈ ಯೋಚನೆ ಇವರನ್ನ ನಾಳೆ ಮಾಡುವ ಕೆಲಸದಲ್ಲಿ ಜಯಗಳಿಸಲು ಇನ್ನೂ ಸುಲಭಗೊಳಿಸುತ್ತೆ. ಆದ್ರೆ ಸಾಧಾರಣ ವ್ಯಕ್ತಿಗಳಲ್ಲಿ ಈ ಲಕ್ಷಣ ಕಾಣಿಸೋದಿಲ್ಲ. Number five, curious nature. ನಿಮ್ಮ ಮೆದುಳಲ್ಲಿ ಯಾವಾಗ್ಲೂ ಒಂದು ಪ್ರಶ್ನೆ ಕಾಡ್ತಾ ಇರುತ್ತಾ? ಆ ಪ್ರಶ್ನೆಗಳ ಉತ್ತರಕ್ಕಾಗಿ ನಿಮ್ಮನ್ನ ಪ್ರಯತ್ನಿಸು ಎಂದು ಪ್ರೇರೇಪಿಸುವ ಹಾಗೆ ಮಾಡ್ತಾ ಇವೆಯಾ? ಆ ಪ್ರಶ್ನೆಗಳಿಗೆ ಉತ್ತರಗಳನ್ನ ಕಂಡು ಹಿಡಿಯೋಕೆ ನೀವು ಕೂಡ ಒಬ್ಬ ಚಿಕ್ಕ ಸೈಂಟಿಸ್ಟ್ ಆಗಿ ಪ್ರಯೋಗಗಳನ್ನ ಮಾಡ್ತಿದ್ದೀರಾ? ಹೌದು, ಈ ಎಲ್ಲಾ ಲಕ್ಷಣಗಳು ಕೂಡ ಒಬ್ಬ ಜೀನಿಯಸ್ಗೆ ಇರುವ ಲಕ್ಷಣಗಳು. ಸಾಧಾರಣ ವ್ಯಕ್ತಿಗಳಿಗೆ ಯಾವುದನ್ನಾದ್ರೂ ತಿಳಿದುಕೊಳ್ಳಬೇಕು ಎಂಬ ಕುತೂಹಲ ಸಾಧಾರಣವಾಗಿರುತ್ತೆ. ಆದ್ರೆ ಜೀನಿಯಸ್ಗಳಲ್ಲಿ ತಿಳಿದುಕೊಳ್ಳಬೇಕು ಎಂಬ ಕ್ಯೂರಿಯಾಸಿಟಿ ತುಂಬಾ ಜಾಸ್ತಿ ಇರುತ್ತೆ. ಇವರು ಪ್ರತಿಯೊಂದನ್ನು ಕೂಡ ಹೊಸ ದೃಷ್ಟಿಯಿಂದ ನೋಡ್ತಾರೆ. ಇವರು ಯಾವಾಗ್ಲೂ ಹೊಸ ಹೊಸ ವಿಷಯಗಳನ್ನ ಕಲಿತುಕೊಳ್ಳಬೇಕು ಎಂಬ ಉತ್ಸಾಹದಲ್ಲಿರ್ತಾರೆ. ಇವರಿಗೆ ಕಲಿತುಕೊಳ್ಳುವುದು ಅಂದ್ರೆ ತುಂಬಾ ಇಷ್ಟ. ಸೊ ಯಾವಾಗ ನಿಮ್ಗೆ ಒಂದು ವಿಷಯದ ಮೇಲೆ ಇಷ್ಟ ಏರ್ಪಡುತ್ತೋ ಆಗ ನಿಮ್ಗೆ ಆ ವಿಷಯಕ್ಕೆ ಸಂಬಂಧಿಸಿದ ಅನೇಕ ಪ್ರಶ್ನೆಗಳಿಗೆ ಸಮಾಧಾನಗಳು ಸಿಗುತ್ತವೆ. ಅದಕ್ಕಾಗಿಯೇ ಯಾವಾಗ್ಲೂ ದೊಡ್ಡವರು ಒಂದು ಮಾತನ್ನ ಹೇಳ್ತಾ ಇರ್ತಾರೆ, ಯಾವ ಕೆಲಸವನ್ನೇ ಆಗ್ಲಿ ಕಷ್ಟದಿಂದ ಅಲ್ಲ ಇಷ್ಟದಿಂದ ಮಾಡಿ ಅಂತ. Number six, addiction for something. ಯಾವ ವಿಷಯದಲ್ಲಾದ್ರೂ ನಮಗೆ ಅತಿಯಾದ ಇಷ್ಟ ಏರ್ಪಡುತ್ತೆ ಅಂದ್ರೆ ಅದಕ್ಕೆ ಕಾರಣ ನಮ್ಮ ಮೆದುಳಲ್ಲಿ ರಿಲೀಸ್ ಆಗುವ ಡೋಪಮಿನ್ ಎಂಬ ಕೆಮಿಕಲ್. ಜೀನಿಯಸ್ಗಳ ಬ್ರೇನ್ ಉಳಿದವರ ಮೆದುಳಿಗಿಂತ ತುಂಬಾ ಚುರುಕಾಗಿರುತ್ತೆ. ಇವರ ಮೆದುಳಲ್ಲಿ ರಿಲೀಸ್ ಆಗುವ ಡೋಪಮಿನ್ ಲೆವೆಲ್ಸ್ ಕೂಡ ತುಂಬಾ ಜಾಸ್ತಿ ಇರುತ್ತವೆ. ಅದಕ್ಕಾಗಿಯೇ ಇವರು ಚಿಕ್ಕ ಚಿಕ್ಕ ಜೋಕ್ಸ್ ಗಳಿಗೂ ಕೂಡ ಜಾಸ್ತಿ ಎಂಜಾಯ್ ಮಾಡ್ತಾರೆ. ಇದೇ ಕಾರಣದಿಂದ ಇವರು ಯಾವುದಾದ್ರೂ ಒಂದು ಅಭ್ಯಾಸಕ್ಕೆ ಅಡಿಕ್ಟ್ ಆಗ್ತಾರೆ. ಅದು ಕಂಪ್ಯೂಟರ್ ಗೇಮ್ಸ್ ಆಡೋದಾಗಿರ್ಬೋದು ಅಥವಾ ಮೊಬೈಲ್ ಫೋನ್ ಅಡಿಕ್ಷನ್ ಆಗಿರ್ಬೋದು. ಇವರ ಮೆದುಳಲ್ಲಿ ನಡೆಯುವ ಬಹಳಷ್ಟು ಹೋರಾಟಗಳ ನಂತರ ದಾಹ ತೀರುವ ಸಲುವಾಗಿ ಯಾವುದಾದ್ರೂ ಒಂದು ವಿನೋದವನ್ನ ಆರಿಸಿಕೊಳ್ತಾರೆ. ಇವರು ಆರಿಸಿಕೊಳ್ಳುವ ಅಡಿಕ್ಷನ್ ಆಧಾರದ ಮೇಲೆ ಇವರು ಉನ್ನತ ಸ್ಥಾನಕ್ಕೆ ಸೇರ್ಕೊಳ್ತಾರಾ ಅಥವಾ ಪಾತಾಳಕ್ಕೆ ಬೀಳ್ತಾರಾ ಎಂಬುದು ಡಿಸೈಡ್ ಆಗುತ್ತೆ. ಸೊ ನನಗಿರುವ ಅಡಿಕ್ಷನ್ ನಿಮ್ಗೋಸ್ಕರ ವಿಡಿಯೋಗಳನ್ನ ಮಾಡೋದೆ.
ಹಾಗಾದ್ರೆ ನಿಮಗಿರುವ ಅಡಿಕ್ಷನ್ ಯಾವುದು? ತಪ್ಪದೆ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. ಫ್ರೆಂಡ್ಸ್, ಮುಂದಿನ ವಿಷಯಕ್ಕೆ ಹೋಗೋಕ್ಕೂ ಮುಂಚೆ ಒಂದು ವೇಳೆ ನೀವು ಈ ವಿಡಿಯೋನ ಫುಲ್ ಸ್ಕ್ರೀನ್ ಅಲ್ಲಿ ನೋಡ್ತಾ ಇದ್ರೆ ನಿಮ್ಮ ಮೊಬೈಲ್ ಅನ್ನು ಸ್ವಲ್ಪ ಟಿಲ್ಟ್ ಮಾಡಿ ಕೆಳಗಡೆ ಕಾಣ್ತಾ ಇರುವ ಲೈಕ್ ಬಟನ್ ಕಲರ್ ಚೇಂಜ್ ಮಾಡಿಬಿಡಿ. ಅಂಡ್ ಸಬ್ಸ್ಕ್ರೈಬ್ ಮಾಡಿಕೊಂಡಿರುವ Vismayavani family members, love you so much. And first time ಯಾರಾದರೂ ನಮ್ಮ ಚಾನಲ್ ಅನ್ನ ಈಗ ನೋಡ್ತಾ ಇದ್ರೆ ಕೆಳಗಡೆ ಕಾಣ್ತಾ ಇರುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂಡ್ ಬೆಲ್ ಐಕನ್ ಆನ್ ಮಾಡ್ಕೊಳ್ಳೋದು ತುಂಬಾ ತುಂಬಾ ಇಂಪಾರ್ಟೆಂಟ್, ಮರಿಬೇಡಿ. Number seven, talking yourself. ಜೀನಿಯಸ್ಗಳು ಆಗಾಗ ಯಾವುದನ್ನಾದ್ರೂ ಯೋಚನೆ ಮಾಡ್ತಾ ತಮ್ಮಲ್ಲಿ ತಾವೇ ಮಾತನಾಡಿಕೊಳ್ತಾರೆ. ಇದು ತುಂಬಾ ಕಡಿಮೆ ಜನರಲ್ಲಿ ಕಂಡು ಬರುವ ಲಕ್ಷಣ. ಜೀನಿಯಸ್ ಪ್ರತಿಯೊಂದು ವಿಷಯವನ್ನ ತುಂಬಾ ತೀಕ್ಷ್ಣವಾಗಿ ಗಮನಿಸ್ತಾನೆ, ಅದರ ಬಗ್ಗೆ ವಿಶ್ಲೇಷಿಸ್ತಾನೆ, ಅದನ್ನ ತನ್ನ ಕಣ್ಣಿನ ಮುಂದೆ ಊಹಿಸಿಕೊಳ್ತಾನೆ. ಅದಕ್ಕಾಗಿಯೇ ಕೆಲವೊಂದು ಬಾರಿ ಪಕ್ಕದವರ ಬಗ್ಗೆ ಕೂಡ ಕೇರ್ ಮಾಡದೆ ತನ್ನಲ್ಲಿ ತಾನೇ ಮಾತನಾಡಿಕೊಳ್ತಾ ಇರ್ತಾನೆ. ತನ್ನಲ್ಲಿ ತಾನು ಮಾತನಾಡಿಕೊಳ್ಳುವುದು ಎಂಬುದು ಮೆದುಳಿನ ಒತ್ತಡವನ್ನ ದೂರ ಮಾಡೋದಷ್ಟೇ ಅಲ್ಲದೆ ನಮ್ಮ ಮೇಲೆ ನಮಗಿರುವ ಕಾನ್ಫಿಡೆನ್ಸ್ ಅನ್ನ ಹೆಚ್ಚಿಸುತ್ತೆ. ಅದಕ್ಕಾಗಿಯೇ ಪ್ರಪಂಚದಲ್ಲಿರುವ ನಂಬರ್ ಒನ್ ಕ್ರೀಡಾಪಟುಗಳು ಕೂಡ ತಮ್ಮಲ್ಲಿ ತಾವೇ ಮಾತನಾಡಿಕೊಳ್ತಾ ಇರ್ತಾರೆ. Number eight, blue eyes. ಈ ವಿಷಯ ನಿಮ್ಗೆ ಗೊತ್ತೇ ಇರುತ್ತೆ. ಎಂಟುನೂರ ಎರಡು ಕೋಟಿಯಷ್ಟು ಜನರಿರುವ ಈ ಪ್ರಪಂಚದಲ್ಲಿ ಕೇವಲ ಎಂಟು ಪರ್ಸೆಂಟ್ ಜನರು ಮಾತ್ರವೇ ನೀಲಿ ಬಣ್ಣದ ಕಣ್ಣುಗಳನ್ನ ಹೊಂದಿದ್ದಾರೆ. ಕೆಲವು ಯೂನಿವರ್ಸಿಟಿಗಳು ಮಾಡಿರುವ ಸರ್ವೆ ಪ್ರಕಾರ ತಿಳಿದು ಬಂದಿರುವ ವಿಷಯ ಏನು ಅಂದ್ರೆ, ನೀಲಿ ಬಣ್ಣದ ಕಣ್ಣುಗಳನ್ನ ಹೊಂದಿರುವ ವ್ಯಕ್ತಿಗಳು ಜಾಸ್ತಿ ಸ್ಟ್ರಾಟಜಿ ಥಿಂಕಿಂಗ್ ಅನ್ನ ಹೊಂದಿರ್ತಾರಂತೆ. ಇವರು ಪ್ರತಿಯೊಂದು ಕೆಲಸವನ್ನು ಕೂಡ ಯಾವುದಾದ್ರೂ ಒಂದು ಸ್ಟ್ರಾಟಜಿ ಉಪಯೋಗಿಸಿ ಸಕ್ಸಸ್ ಅನ್ನ ಪಡಿತಾ ಇರ್ತಾರೆ. ಅದು ಗೇಮ್ ವಿಷಯದಲ್ಲಾಗಿರ್ಬೋದು ಅಥವಾ ಬಿಸ್ನೆಸ್ ವಿಷಯದಲ್ಲಾಗಿರ್ಬೋದು ಅಥವಾ ಮತ್ಯಾವುದಾದ್ರೂ ವಿಷಯದಲ್ಲಾಗಿರ್ಬೋದು. Number nine, nail sign. ಒಂದು ವೇಳೆ ನಿಮ್ಮ ಬೆರಳಿನ ಮೇಲೆ ಈ ರೀತಿ ಬಿಳಿಯಾದ ಗುರುತು ಇದ್ರೆ ನಿಮ್ಮ ಇಂಟೆಲಿಜೆನ್ಸ್ ಲೆವೆಲ್ಸ್ ಜಾಸ್ತಿ ಇದೆ ಎಂದರ್ಥ. ಬ್ರಿಟನ್ನಿನ ಒಂದು ರಿಸರ್ಚ್ ಸಂಸ್ಥೆ ಮಾಡಿರುವ ಪರಿಶೋಧನೆಯಲ್ಲಿ ತಿಳಿದು ಬಂದಿರುವ ವಿಷಯ ಏನು ಅಂದ್ರೆ, ಈ ಬಿಳಿಯಾದ ಮಚ್ಚೆ ಎಷ್ಟು ಜಾಸ್ತಿ ಇದ್ರೆ ನೀವು ಅಷ್ಟು ಲಾಜಿಕಲ್ ಆಗಿ ಯೋಚನೆ ಮಾಡ್ತೀರಂತೆ. ಇದು ಸೈಂಟಿಫಿಕಲಿ ಪ್ರೂವ್ ಆಗಿರುವ ಒಂದು ನಿಜ. ನೀಲಿ ಬಣ್ಣದ ಕಣ್ಣಿನಂತೆ ಈ ಲಕ್ಷಣವೂ ಕೂಡ ತುಂಬಾ ಕಡಿಮೆ ಜನರಲ್ಲಿ ಕಾಣಿಸುತ್ತೆ. ಹಾಗಾದ್ರೆ ಈ ಲಕ್ಷಣ ನಿಮ್ಮಲ್ಲಿ ಯಾರಿಗಿದೆ? ತಪ್ಪದೆ ಅವರು ಈ ವಿಡಿಯೋಗೆ ಲೈಕ್ ಮಾಡಿ. ನೋಡೋಣ ಎಷ್ಟು ಜನ ಈ ಗುರುತನ್ನ ಹೊಂದಿದ್ದಾರೆ ಅಂತ. Number ten, irritation from background noise. ಒಂದು ವೇಳೆ ನಿಮಗೆ ಬ್ಯಾಕ್ ಗ್ರೌಂಡ್ ನಾಯ್ಸ್ ತೊಂದರೆ ಅನ್ಸಿದ್ರೆ ಅಥವಾ ದೊಡ್ಡ ದೊಡ್ಡ ಶಬ್ದಗಳು ಕೇಳಿ ಬರುವ ಪ್ರದೇಶದಲ್ಲಿರೋಕೆ ಇರಿಟೇಟ್ ಆಗುತ್ತಾ, ಅಂತಹ ಜಾಗದಲ್ಲಿ ಯಾವ್ದಾದ್ರು ಕೆಲಸವನ್ನ ಮಾಡಬೇಕು ಅಂದ್ರೆ ಡಿಸ್ಟರ್ಬೆನ್ಸ್ ಅನ್ಸುತ್ತಾ, ಹಾಗಾದ್ರೆ ನೆನ್ಪಿಟ್ಕೊಳ್ಳಿ, ನೀವು ಕೂಡ ಒಬ್ಬ ಜೀನಿಯಸ್ ಅಂತ. ಮೆದುಳು ತುಂಬಾ ಚುರುಕಾಗಿದ್ದಾಗ ಪ್ರತಿಯೊಂದು ಚಿಕ್ಕ ವಿಷಯದ ಮೇಲೂ ಕೂಡ ತೀಕ್ಷ್ಣವಾದ ದೃಷ್ಟಿ ಇರುತ್ತೆ ಎಂದು ಒಂದು ಪರಿಶೋಧನೆಯಲ್ಲಿ ತಿಳಿದು ಬಂದಿದೆ. ಆದ್ರೆ ಅದೇ ಸಮಯದಲ್ಲಿ ಈ ಚುರುಕಾದ ಮೆದುಳು ತುಂಬಾ ವೇಗವಾಗಿ ಡಿಸ್ಟ್ರಾಕ್ಟ್ ಕೂಡ ಆಗುತ್ತೆ. ಸುತ್ತಲೂ ದೊಡ್ಡ ದೊಡ್ಡ ಶಬ್ದಗಳು ಕೇಳಿ ಬರ್ತಾ ಇರುವಾಗ ಜೀನಿಯಸ್ಗಳ ದೃಷ್ಟಿ ಕೆಲಸದ ಮೇಲೆ ಅಷ್ಟೇ ಅಲ್ಲದೆ ಆ ಶಬ್ದಗಳ ಮೇಲೆ ಕೂಡ ಬೀಳುತ್ತೆ. ಫ್ರಾನ್ಸ್ ಕಾಫ್ಕಾ, ಚಾರ್ಲ್ಸ್ ಡಾರ್ವಿನ್ ರಂತಹ ಮಹಾನ್ ವ್ಯಕ್ತಿಗಳಿಗೂ ಕೂಡ ಈ ಸಮಸ್ಯೆ ಇತ್ತಂತೆ. ಹಾಗಾದ್ರೆ ಈ ಸಮಸ್ಯೆ ನಿಮಗೂ ಕೂಡ ಇದ್ರೆ ಕಂಗ್ರಾಟ್ಸ್, ಸೈಂಟಿಫಿಕಲಿ ನೀವು ಕೂಡ ಕ್ರಿಯೇಟಿವ್ ಜೀನಿಯಸ್ ಎಂದರ್ಥ.
ಸೊ ಇಲ್ಲಿಯವರೆಗೆ ನಾನು ಹೇಳಿರುವ ಈ ಲಕ್ಷಣಗಳೆಲ್ಲವೂ ಕೂಡ ಸೈಂಟಿಫಿಕ್ ಆಗಿ ಪ್ರೂವ್ ಮಾಡಲಾಗಿದೆ. ಇವುಗಳಲ್ಲಿ ಒಂದು ಲಕ್ಷಣ ನಿಮ್ಮಲ್ಲಿದ್ರೂ ಕೂಡ ಸೈಂಟಿಫಿಕಲಿ ನೀವು ಕೂಡ ಒಬ್ಬ ಜೀನಿಯಸ್. ನಿಮ್ಮಲ್ಲಿ ಎಷ್ಟು ಎನರ್ಜಿ ಅಡಗಿದೆ ಎಂಬುದು ನಿಮಗೆ ಗೊತ್ತಿರಲ್ಲ. ನಿಮ್ಮ ಮೇಲೆ ನಿಮಗೆ ಒಂದು ನಂಬಿಕೆ, ಆ ನಂಬಿಕೆಯನ್ನ ಬದುಕಿಸುವ ಸಲುವಾಗಿ ಒಂದು ಪ್ರಯತ್ನ, ಎಷ್ಟು ಕಷ್ಟ ಬಂದರೂ ಕೂಡ ಆ ಪ್ರಯತ್ನವನ್ನ ಬಿಡಬಾರದು ಎಂಬ ಒಂದು ಹಠ, ಈ ಮೂರು ಕೂಡ ನಿಮ್ಮನ್ನ ಪ್ರಪಂಚ ನೆನಪಿಟ್ಟುಕೊಳ್ಳುವ ಹಾಗೆ ಮಾಡುತ್ತವೆ. ಸೊ ಕೊನೆಯದಾಗಿ ಒಂದ್ ಮಾತು, ಒಬ್ಬ ಶ್ರೇಷ್ಠ ವ್ಯಕ್ತಿ ಈ ರೀತಿ ಹೇಳಿದ್ದಾನೆ, ಗೆದ್ದವನು ಗೆಲ್ಲೋಕು ಮುಂಚೆ ಗೆಲ್ಲಬೇಕು ಅಂದುಕೊಳ್ಳುವವನೇ ಗೆಲ್ಲುವವನು. ಸೊ ಆ ಗೆಲ್ಲುವ ವ್ಯಕ್ತಿ ನೀವಾಗ್ಬೇಕು ಎಂದು ಮನಸ್ಫೂರ್ತಿಯಾಗಿ ಆಶಿಸ್ತಾ ಇದ್ದೀನಿ. ಸೊ ಇದು ಫ್ರೆಂಡ್ಸ್ ಈ ವಿಡಿಯೋಗೆ ಇಷ್ಟೇ. ಈ ವಿಡಿಯೋ ನಿಮ್ಗೆ ಹೊಸ ವಿಷಯಗಳನ್ನ ತಿಳಿದುಕೊಳ್ಳೋಕೆ ಅಷ್ಟೋ ಇಷ್ಟೋ ಸಹಾಯವಾಗಿದೆ ಎಂದು ಭಾವಿಸ್ತೀನಿ. ಸೊ ವಿಡಿಯೋ ಇಷ್ಟವಾಗಿದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಅಂಡ್ ಫಸ್ಟ್ ಟೈಮ್ ಯಾರಾದರೂ ನಮ್ಮ ಚಾನಲ್ ಅನ್ನ ಈಗ ನೋಡ್ತಾ ಇದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂಡ್ ವಿಡಿಯೋವನ್ನ ಕೊನೆವರೆಗೂ ನೋಡಿದ್ದಕ್ಕೆ love you so much guys.